ಇವರೇ ಕಾಪಾಡ್ತಿರೋದು ನಮ್ಮನ್ನೆಲ್ಲ.
ನಾವು ತುಂಬಾ ಸಲ ಬಂದು ಟೇಸ್ಟ್ ಮಾಡಿದೀವಿ. ಇಲ್ಲಿ ಟೇಸ್ಟ್ ಮಾಡಿದ್ಮೇಲೆ ನಾವು ರೆಗ್ಯುಲರ್ ಕಸ್ಟಮರ್. ಅಟ್ಮಾಸ್ಫಿಯರ್ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಕಸ್ಟಮರ್ಸ್ ನ ಅಟ್ರಾಕ್ಟ್ ಮಾಡೋ ತರ ಮಾಡಿದ್ದಾರೆ. ಅಪ್ಪು ಸರ್ ನೆನಪಾಗಿ ಮಾಡಿದ್ದಾರೆ.
ಮೇನ್ ಐಟಮ್ಗಳೆಲ್ಲ ಆಗದೆ ಒಲೆಯಲ್ಲಿ. ನಮ್ದು ಮೇನ್ ಕುಕಿಂಗ್ ಬಂದು ಎಲ್ಲ ಹಳ್ಳಿ ಸ್ಟೈಲಲ್ಲಿ ಹೆಂಗ್ ಒಲೆಯಲ್ಲಿ ಮಾಡ್ತಿದ್ರು ಫಸ್ಟ್, ಅದೇ ತರ ಒಲೆಯಲ್ಲೇ ಮಾಡೋದು ನಾವೆಲ್ಲ. ನೋಡ್ತಾ ಇರ್ಬೋದು, ಕ್ರಿಸ್ಪಿ ಕ್ರಿಸ್ಪಿ ಕಬಾಬು ರೆಡಿ ಆಗಿದೆ. Curry leaf curry leaf chicken ready ಇದೆ. ಗುಂಟೂರು ಚಿಕನ್ ರೆಡಿ ಇದೆ. ನಾನು ಹೇಳಿದ್ನಲ್ಲ ನಿಮ್ಗೆ ನಮ್ಮ ಹೋಟ್ಲು ಮೇನ್ ಫೇಮಸ್ ಅಂತ ಬೋಟಿ ಕಾಳುಗೊಜ್ಜು. ನೋಡಿ ಹೆಂಗಿದೆ ಬೋಟಿ ಕಾಳುಗೊಜ್ಜು. ಇದೇ ಮೇಯ್ನು ಬೋಟಿ ಕಾಳುಗೊಜ್ಜು ನಾಟಿ ಸ್ಟೈಲು. ಮತ್ತೆ ಬಿಸಿ ಬಿಸಿ ರಸಮ್ಮು ಮೇಯ್ನು. ಬಾಳೆ ಎಲೆಯಲ್ಲಿ ಊಟ ಕೊಡ್ತೀವಿ. ಇಲ್ಲಿ ನೋಡಿ ಬಿರಿಯಾನಿ ನೋಡಿ ಎಷ್ಟು ನೀಟಾಗಿ ನಾಟಿ ಸ್ಟೈಲಲ್ಲಿ ಹೆಂಗಿದೆ ನೋಡಿ ಬಿರಿಯಾನಿ. ಹೂ ಹೂ ಇದ್ದಂಗಿದೆ ಹಂಗೆ.
ಅವ್ರಿಗೆ ಕ್ಲೋಸ್ ಫ್ರೆಂಡು ಆದ್ರೂ ಅಭಿಮಾನಿ ಬಂದಿದ್ದು. ನಮ್ಮ ಬಾಸ್ ಹೆಸರಿಟ್ಟಿದ್ದಾರೆ, ಪ್ಲಸ್ ನಮ್ಮ ಬಾಸ್ ಫೋಟೋ ಎಲ್ಲ ಇಟ್ಟು ಇಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ.
ಬಂಧುಗಳೇ, ಇವತ್ತು ಶುಕ್ರವಾರ ಬೆಳಗಿನ ಜಾವ ನಾಲ್ಕು ಗಂಟೆಗೆ ನಾನು ಏರ್ಪೋರ್ಟ್ ರೋಡ್ ಸಹಕಾರ ನಗರದ ಪಕ್ಕ ಏನಪ್ಪಾ ಇಲ್ಲಿದ್ದೀನಿ ಅಂತಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನೆನಪಿಗೋಸ್ಕರ ಮಾಡಿರುವಂತ ಗಂಧದ ಗುಡಿ ಬಿರಿಯಾನಿ ಸೆಂಟರ್. ಪ್ರತಿದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಓಪನ್ ಇರುತ್ತೆ. ನಾಲ್ಕು ಗಂಟೆಯಿಂದ ರಾತ್ರಿ ಹತ್ತು ಗಂಟೆವರೆಗೂ ಇರುತ್ತೆ. ಸೋಮವಾರ ಮಾತ್ರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಮಧ್ಯ ಬೆಳಿಗ್ಗೆ ಸೋಮವಾರದ ಬೆಳಿಗ್ಗೆ ಇರೋದಿಲ್ಲ. ಇಲ್ಲಿ ಮಾರ್ನಿಂಗ್ ನಿಮಗೆ daily morning four A M ಇಂದ ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಕಾಲ್ ಸೂಪು, ದೋಸೆ, ಇಡ್ಲಿ ಎಲ್ಲಾ ತರ ಸ್ಟಾರ್ಟರ್ಸ್ ಕೂಡ ಸಿಗುತ್ತೆ. ಬನ್ನಿ ನೋಡೋಣ, ಒಳಗೆ ಹೋಗ್ಬಿಟ್ಟು ನಿಮಗೆ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಒಂಥರ ಕಾಡ್ನಲ್ಲಿ ಫಾರೆಸ್ಟ್ ಅಲ್ಲಿ ಹೋದ ತರ ಫೀಲ್ ಇದೆ.
ನಮಸ್ತೆ, ಬನ್ನಿ ನಮ್ ಗಂಧದಗುಡಿ ಹೆಂಗಿದೆ ಏನು ಅಂತ ತೋರಿಸ್ತೀನಿ. ನಿಮಗೆ ಬರ್ತಿದ್ದಂಗೆ ಫಸ್ಟ್ welcome ಮಾಡುವಂತ ನಮ್ದು ಎರಡು ಗಜ ಪಡೆಗಳು ಬರ್ತಿದ್ದಂಗೆ ನಿಮ್ಮನ್ನ ಫಸ್ಟ್ welcome ಮಾಡುತ್ತೆ. ಆಮೇಲೆ ಒಳಗಡೆ ಬರ್ತಾರೆ, ಒಳಗಡೆ ಬರ್ತಿದ್ದಂಗೆ ನಮ್ಮ ನಿಮ್ಮ ಎಲ್ಲರ ದೇವ್ರು ಅಪ್ಪು ಸರ್, ನಗುಮುಖದ ಒಡೆಯ, ಎಂದೆಂದಿಗೂ ಅಜರಾಮರ. ಬರ್ತಿದ್ದಂಗೆ ಅಪ್ಪು ಸರ್ ನೋಡಿ ಮುಖದಿಂದ ನಗು ಮುಖದಿಂದ ನೀವು ಒಳಗಡೆ ಬಂದ್ರೆ ಹಂಗೆ ನಗು ಮುಖದಿಂದ ಊಟ ಮಾಡ್ಕೊಂಡು ಹೋಗ್ಬೋದು ಅಂತ ಎಂಟ್ರಿಲೇ ಅವ್ರನ್ನ ಇಟ್ಟಿದೀವಿ ಮೇಯ್ನು. ಮತ್ತೆ ನಮ್ಮ ಹೋಟ್ಲು ನೀವು ನೋಡ್ಬೋದು, ಫುಲ್ಲು ಗಂಧದ ಗುಡಿ ಅಂತ ಹೆಸರಿಟ್ಟ ಮೇಲೆ ಯಾವ ತರ ಇದೆ ಅಂತಂದ್ರೆ ಅದೇ ತರ ಥೀಮಲ್ಲೇ ಮರ, ಕಾಡು. ನೀವು ಒಳಗಡೆ ಬಂದು ಕುತ್ಕೊಂಡು ತಿಂದ್ರೆ ನಿಮಗೆ ಬಂಡೆ ಪ್ರಾಣಿ ಏನೆಲ್ಲ ನೋಡಿದ್ರೆ ನಿಮ್ಗೆ ಆ, ಒಂದು ಎಲ್ಲೋ ಕಾಡೊಳಗಡೆ ಕುತ್ಕೊಂಡು ಊಟ ಮಾಡ್ತಿದ್ದೀನಿ ಅನ್ನೋ ಅನ್ನೋ ಫೀಲ್ ನಿಮ್ಗಿರುತ್ತೆ.
ಎಲ್ಲ ಫಾರೆಸ್ಟ್ ಫೀಲಿಂಗ್ ಇದೆಯಲ್ಲ ಸರ್?
ಹೌದು ಸರ್, ಈಗ ನಾನು ಸಿನಿಮಾದವನೇ ಆಗಿರೋದ್ರಿಂದ ಏನಂತಂದ್ರೆ ಅಪ್ಪು ಸರ್ ಜೊತೆ ಸಿನಿಮಾ ಮಾಡ್ಬೇಕು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದ್ವಿ ಅವ್ರ ಜೊತೆ ಎಲ್ಲ. ಅದೇ ನೆಕ್ಸ್ಟ್ ಸಿನಿಮಾ ಮಾಡ್ಬೇಕಾಗಿತ್ತು, ಮಾಡಕ್ ಆಗ್ಲಿಲ್ಲ. ಆ ನೆನಪನ್ನೆಲ್ಲ ನಮ್ಗೆ ಮರೆಯಕ್ ಆಗಲ್ಲ. ನಮಗೆ ಮರೆಯಕ್ ಆಗ್ದಿಲ್ಲದ ಕಾರಣಕ್ಕೆ ಏನೋ ಒಂದು ಬಿಸ್ನೆಸ್ ಮಾಡ್ಬೇಕು ಅಂತಿತ್ತು. ಬಟ್ ಆದ್ರೆ ಅಪ್ಪು ಸರ್ ಬಿಟ್ಬಿಟ್ಟು ನಾನು ಮಾಡಕ್ಕಾಗಲ್ವಲ್ಲ, ಅದಕ್ಕೋಸ್ಕರ ಅವ್ರ ಮೂರ್ತಿನೂ ಕೂರ್ಸಿ ಅವ್ರ ಜೊತೆನೇ ಇರ್ತೀನಿ. ಯಾವಾಗ್ಲೂ ಡೈಲಿ ಬೆಳಿಗ್ಗೆ ಬಂದ ತಕ್ಷಣ ಅವ್ರ ಮುಖ ನೋಡ್ಕೊಂಡು ಅವ್ರ ಜೊತೆನೇ ಜೀವನ ಮಾಡ್ತಿದ್ದೀನಿ ಅನ್ನೋ ಲೆಕ್ಕದಲ್ಲಿ ಅವ್ರ ಹೆಸರಲ್ಲೇ ಸಿನಿಮಾ ಮಾಡಿ, ಅದೇ ಹೆಸರು ಅವ್ರ ಲಾಸ್ಟ್ ಸಿನಿಮಾ ಹೆಸರಲ್ಲೇನೆ ಹೋಟ್ಲುನು ಮಾಡಿ, ಅದೇ ತರ ಫೀಲುನು ಅದೇ ತರ ಮಾಡಿ, ಇಂಟೀರಿಯರ್ ಎಲ್ಲ ನಾನೇ ಸ್ವಂತ ಡಿಸೈನ್ ಮಾಡಿ, ಇದು ಈ ತರ ಬೇಕು ಈ ತರ ಬೇಕು ಅಂತೆಲ್ಲ. ಇದೆಲ್ಲ ನೀವು ನೋಡ್ಬೋದು. ಇದೆಲ್ಲ ಒರಿಜಿನಲ್ ಬಂಡೆ ಬಂಡೆ ಮೇಲೆ ಹಾಕೊಂಡ್ ಬಂದಿರೋದು. ಹಾ ಒರಿಜಿನಲ್ ಬಂಡೆ ಮೇಲೆ ಹಚ್ಚಾಕೊಂಡ್ ಬಂದಿರೋದು.
ಒರಿಜಿನಲ್ ಸರ್ ಇದು?
ಸೇಮ್ ಒರಿಜಿನಲ್ ತರನೇ ಕಾಣುತ್ತೆ. ನಿಮ್ಗೆ ನೋಡಿದ್ರೆ ಇದು ನಿಜವಾಗ್ಲೂ ನಿಮ್ಗೆ ಯಾವ ಮೆಟೀರಿಯಲ್ ಅಂತಾನೂ ಗೊತ್ತಾಗಲ್ಲ, ಆ ತರ ಇರೋದು ನೋಡಿ ನೀವು. ಮತ್ತೆ ಅಲ್ಲಿ ಅಲ್ಲಿ ನೋಡ್ಬೋದು ನೀವು, ಕೆಳಗಡೆ ವಾಶ್ರೂಮ್ ಇದೆ. ಬಟ್ ಅದೇ ಅಲ್ಲಿ ಅಲ್ಲಿ ಕಾನ್ಸೆಪ್ಟ್ ಏನು ಅಂದ್ರೆ ಜಿರಾಫೆ ಅರ್ಧ ಬಾಡಿ ಒಳಗಡೆ ಇದೆ, ಅದ್ರ ಒಳಗಡೆಯಿಂದ ಜಿರಾಫೆ ಮಾತ್ರ ಮೇಲ್ ಬಂದಿರೋ ತರ ಆ ತರ ಥೀಮಲ್ಲಿ ಮಾಡಿರೋದು. ಮತ್ತೆ ಇಲ್ಲಿ ಇದೆಲ್ಲ ಟೇಬಲ್ ಅರೇಂಜ್ಮೆಂಟ್ಸ್ ಅಷ್ಟೇ ನೋಡಿ, ನೀವು ಸ್ಟಾರ್ಟಿಂಗ್ ಅಲ್ಲಿ ನೋಡ್ಬೋದು. ಇದು ಫ್ಯಾಮಿಲಿ ಅರೇಂಜ್ಮೆಂಟ್ ಗಳಿಗೆ ಅಂತ ಮಾಡಿರೋದು. ಇದು ಫ್ರೆಂಡ್ಸ್, ಇಬ್ಬಿಬ್ರು ಫ್ರೆಂಡ್ಸ್ ಬರ್ತಾರೆ, ಕಪಲ್ಸ್ ಬರ್ತಾರೆ, ಅವ್ರಿಗೆ ಅಂತ ಸಪರೇಟ್ ಸಪರೇಟ್ ಟೇಬಲ್ಸ್ ಆ ತರ ಮಾಡಿರೋದು. ಮತ್ತೆ ಇಲ್ಲಿ ಮುಂದೆ ಬಂದ್ರೆ ನಿಮ್ಗೆ ಇದು ಬಂಡೆ ಕಟ್ ಮಾಡಿ ಕೂರ್ಸಿರುತ್ತಲ್ಲ ಫುಲ್, ಏನ್ ಕ್ಯಾಶ್ ಟೇಬಲ್ ಬರುತ್ತೆ ಇದು. ಒರಿಜಿನಲ್ ಬಂಡೆನ ಕಟ್ ಮಾಡಿ ಗ್ರಾನೈಟ್ ಕಟ್ ಮಾಡ್ತಾರಲ್ಲ ಆ ತರ ಕಟ್ ಮಾಡಿ ಕೂರ್ಸಿರೋ ತರ ಮಾಡಿರೋದು ಇದು ಫುಲ್ಲು. ಮತ್ತೆ ಅಪ್ಪು ಸರ್ ಫೋಟೋ ಬಿಟ್ರೆ ಫೋಟೋ ಬಿಟ್ರೆ ನಮ್ಮ ನಮ್ಮ ದೇವ್ರ ಫೋಟೋ ಅಂತಿರೋದು ಇದೇ ಗಣಪತಿನೇ.
ಎಲ್ಲಿ ನೋಡಿದ್ರು ಅಪ್ಪು. ಅಲ್ಲಿ ಅಪ್ಪು ಸರ್ ರಾಜಣ್ಣ ಅದು ಬಹಳ ಚೆನ್ನಾಗಿದೆ.
ಅಲ್ಲಿ ಅದು ರಾಜಣ್ಣ ಗಂಧದ ಗುಡಿದು.
ಮೊದಲನೇ ಫಿಲಂ ಗಂಧದ ಗುಡಿ.
ಮತ್ತೆ ಇದು ಹೆಂಗೆ ಅಂದ್ರೆ ಕಿಚನ್ ಗುಹೆ ಒಳಗಡೆಯಿಂದ ನಿಮ್ಗೆ ಫುಡ್ ಕೊಡ್ತಿರೋ ತರ ಒಂದ್ ಗುಹೆ ಗುಹೆ ಒಳಗಡೆ ಹಿಂಗೆ ಅಗಲ ಮಾಡಿದೀವಿ. ಅಲ್ಲಿ ನೋಡಿ ಆನೆ, ಇಲ್ಲೊಂದು ಆನೆ ಇದೆ. ಇಲ್ಲಿ ಮೇಲ್ ನೋಡ್ಬೋದು, ಇಲ್ಲಿ ಕೋತಿ ಇದೆ, ಅಕ್ಕಿ ಗೂಡುಗಳಿದೆ, ಗೊರಿಲ್ಲ ಇದೆ.
ಅಂದ್ರೆ ಫಾರೆಸ್ಟ್ ಲುಕ್ ಅಲ್ಲ ಸರ್?
ಅಲ್ಲಿ ಮೇನು ಹುಲಿ ಮಲ್ಕೊಂಡ್ ಎಲ್ಲಾರು ನೋಡ್ತಿರೋ ತರ, ಮೇನ್ ಇಡೀ ಹೋಟ್ಲಲ್ಲಿ ಯಾರು ಊಟ ಮಾಡ್ತಿದಾರೆ ಎಲ್ಲಾರು ನೋಡೋ ತರ. ಇದು ನಮ್ದು ಥೀಮ್ ಬಂದ್ ಅದೇ ಫಾರೆಸ್ಟ್ ಥೀಮ್ ಗಂಧದ ಗುಡಿ. ಒಳಗಡೆ ಬಂದ್ರೆ ನೀವು ಗಂಧದ ಗುಡಿ ಒಳಗಡೆ ಬಂದಂಗೆ, ಅದು ಅಪ್ಪು ಸರ್ ಗುಡಿ ಒಳಗಡೆ ಬಂದಂಗೆ ಫೀಲ್ ಆಗ್ಬೇಕು ನಿಮ್ಗೆ. ಆ ಫೀಲ್ ಅಲ್ಲಿ ಮಾಡಿದೀವಿ. ಬನ್ನಿ ಎಲ್ಲ ಆ, ತಿನ್ನಿ. ಅಪ್ಪು ಸರ್ಗೆ ಇಷ್ಟವಾದ ಎಲ್ಲಾ ಫುಡ್ಗಳು ಇಲ್ಲಿ ಸಿಗುತ್ತೆ. ಅದೇ ಮೇನ್ ಕಾನ್ಸೆಪ್ಟ್ ಮಾಡಿದ್ವಿ. ಅಪ್ಪು ಸರ್ಗೆ ಏನೇನ್ ಇಷ್ಟ ಇತ್ತು ಮೇನ್, ಅದ್ರ ಜೊತೆ ಎಕ್ಸ್ಟ್ರಾ ಐಟಮ್ ಸ್ವಲ್ಪ ಆಡ್ ಮಾಡಿದ್ವಿ. ಒಂದೊಂದು ಹೋಟ್ಲಲ್ಲಿ ಅವ್ರಿಗೆ ಒಂದೊಂದು ಇಷ್ಟ ಆಯ್ತು.
ಮೇನ್ ಏನ್ ಸಿಗುತ್ತೆ ಸರ್?
Biryani, chicken biryani ಏನಾದ್ರು?
ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ, ಮುದ್ದೆ ಊಟ, ಮಟನ್ ಬೋಟಿ, ಅದರಲ್ಲೂ ಬೋಟಿ ಕಾಲ್ಗೋಜಿಲ್ ತುಂಬಾ ಫೇಮಸ್ ನಮ್ಮಲ್ಲಿ. ಗುಂಟೂರು ಚಿಕನ್ ಮತ್ತೆ ರೆಡ್ ಸಾಂಬಾರ್, ಅಪ್ಪು ಸರ್ಗೆ ಏನ್ ಇಷ್ಟ ಆದಂತ ಮಟನ್ ರೆಡ್ ನಾಟಿ ಸ್ಟೈಲ್ ಸಾಂಬಾರು, ಮಟನ್ ಚಾಪ್ಸು, ಮಟನ್ ಕುರ್ಮಾ, ಆ, ತುಂಬಾ ವೆರೈಟಿ ಇದೆ. ತುಂಬಾ ಅಂದ್ರೆ ತುಂಬಾ ವೆರೈಟಿ ಇದೆ. ನೀವು ನೋಡ್ಬೋದು. ನೀವು ಬನ್ನಿ. ನೀವು ನೀವಲ್ಲಿ ಇದುವರೆಗೂ ನನ್ಗೆ ಕಾಪಾಡ್ಕೊಂಡ್ ಬಂದಿರೋ ಒಂದು ವರ್ಷದಿಂದ ನಾವು ಅಪ್ಪು ಸರ್ ಫ್ಯಾನ್ಸ್ ಮೇನ್ ಕಾಪಾಡ್ಕೊಂಡ್ ತುಂಬಾ ಸಪೋರ್ಟ್ ಮಾಡಿದಾರೆ, ತುಂಬಾ ಅಂದ್ರೆ ತುಂಬಾ ಸಪೋರ್ಟ್ ಮಾಡಿದಾರೆ.
ಎಷ್ಟು ಗಂಟೆಗೆ ಓಪನ್ ಆಗುತ್ತೆ ಸರ್ ಬೆಳಿಗ್ಗೆ?
ಸರ್ ನಮ್ದು ಡೈಲಿ ಬೆಳಗ್ಗೆ ಇಡೀ ಬೆಂಗಳೂರು ಮ್ಯಾಕ್ಸಿಮಮ್ ನನಗೆ ಗೊತ್ತಿರಂಗೆ ಇವಾಗ ಎಲ್ಲ ಕಡೆ ಮಾಡ್ತಿದ್ದಾರೆ. ಬಟ್ ಡೈಲಿ ಎಲ್ಲೂ ನಾಲ್ಕು ಗಂಟೆಗೆ ಓಪನ್ ಇಲ್ಲ, ವೀಕೆಂಡ್ಸ್ ಅಲ್ಲಿ ಮಾತ್ರ ಇದೆ. ನಮ್ ಡೈಲಿ ಬೆಳಿಗ್ಗೆ ನಾಲ್ಕು ಗಂಟೆಗೆ ಓಪನ್ ಆದ್ರೆ ರಾತ್ರಿ ಹತ್ತು ಗಂಟೆವರೆಗೂ ಸರ್ವಿಸ್ ಕೊಡ್ತೀವಿ. ಸೋಮವಾರ ಒಂದಿನ ಮಾತ್ರ ಬೆಳಿಗ್ಗೆ ನಾಲ್ಕು ಗಂಟೆ ಇರಲ್ಲ. ಸೋಮವಾರ ಒಂದಿನ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಓಪನ್ ಮಾಡ್ತೀವಿ ಸೋಮವಾರ ಒಂದಿನ.
ಬೆಳಿಗ್ಗೆ ಏನು ಸಿಗುತ್ತೆ ಸರ್? ಕಾಲು ಸೂಪ್ ಏನಾದ್ರು?
ಸರ್ ನೀವು ಬೆಳ್ ಬೆಳಿಗ್ಗೆ ಬಂದ್ರೆ ನಾಲ್ಕು ಗಂಟೆಗೆ ನಿಮಗೆ ರೆಡಿ ಅಂತಂದ್ರೆ ಕಾಲ್ soup, idli, dosa, mutton biryani, chicken biryani, kebab, lollipop, Guntur chicken, mutton chops, chicken chops, ಇದಿಷ್ಟು ಐಟಮ್ ರೆಡಿ ಇರುತ್ತೆ. ಬೆಳಿಗ್ಗೆ ನಾಲ್ಕು ಗಂಟೆಗೆ ರೆಡಿ ಇರುತ್ತೆ. ಯಾಕೆಂದ್ರೆ ಒಂದ್ ಗಂಟೆಯಿಂದನೇ ಕಿಚನ್ ಅಲ್ಲಿ ವರ್ಕ್ ಸ್ಟಾರ್ಟ್ ಆಗಿರುತ್ತೆ. ನೈಟ್ ಒಂದ್ ಗಂಟೆಯಿಂದನೇ ಒಂದ್ ಗಂಟೆಯಿಂದ ಕೆಲಸ ಮಾಡಿ ಶುರು ಮಾಡಿ ನಾಲ್ಕು ಗಂಟೆಗೆ ಅದಷ್ಟು ಐಟಮ್ ರೆಡಿ ಮಾಡಿ ಇಟ್ಟಿರ್ತಾರೆ. ಅರ್ಲಿ ಮಾರ್ನಿಂಗ್ಗೆ ನಿಮ್ಗೆ ಅದಷ್ಟೊಂದು ಐಟಮ್ ಸಿಗುವಂಥದ್ದು ಎಲ್ಲೂ ಇಲ್ಲ. ಬನ್ನಿ ಎಲ್ಲ ಚೆನ್ನ ಚೆನ್ನಾಗಿದ್ರೆ ಚೆನ್ನಾಗಿದೆ ಅನ್ನಿ, ಇಲ್ಲ ಸರ್ ಇದು ಚೆನ್ನಾಗಿಲ್ಲ, ಇದು ಸ್ವಲ್ಪ ಚೇಂಜಸ್ ಮಾಡ್ಕೊಬೇಕು ಅಂತ ಹೇಳಿ ಚೇಂಜಸ್ ಮಾಡ್ಕೊಳ್ಳೋಣ. ಎಲ್ಲ ನಾವು ಕಲಿತಾ ಇರೋರೆ ಎಲ್ಲ ಅಷ್ಟು.
ಲೊಕೇಶನ್ ಹೇಳ್ಬಿಡಿ ಸರ್, ಲೊಕೇಶನ್ ಕರೆಕ್ಟಾಗಿ ಎಕ್ಸಾಕ್ಟ್.
ಸರ್ ಲೊಕೇಶನ್ ನೀವು ಹೆಬ್ಬಾಳಿಂದ ಏರ್ಪೋರ್ಟ್ಗೆ ಹೋಗುವಾಗ ಫ್ಲೈಓವರ್ ಮೇಲೆ ಹೋಗಂಗಿಲ್ಲ, ಕೆಳಗಡೆ ಸರ್ವಿಸ್ ರೋಡ್ ಅಲ್ಲಿ ಬರ್ತಾ ಲೆಫ್ಟ್ ಸೈಡ್ ಅಲ್ಲಿ, ಸರ್ವಿಸ್ ರೋಡ್ ಅಲ್ಲಿ ಬರ್ತಾ ಲೆಫ್ಟ್ ಸೈಡ್ ಅಲ್ಲಿ pillar number ninety six opposite Motherhood hospital ಬರುತ್ತೆ. ಅದಾದ್ಮೇಲೆ ಬಾಟಾ ಶೋರೂಮ್ ಬರುತ್ತೆ. ಅದಾದ್ಮೇಲೆ ನೆಕ್ಸ್ಟ್ ಅದು left side pillar number ninety six opposite Gandhadagudi. ಹ್ಮ್ ಹಾ ಇದೆ ಇದೆ ಏರ್ಪೋರ್ಟ್ ರೋಡ್.
ಇದೇ ರೋಡಲ್ಲ ಸರ್?
ಸರ್ವಿಸ್ ರೋಡ್ ಅಲ್ಲಿ ಹಂಗೆ ಬಂದ್ರೆ ಹಿಂಗೆ ಸ್ಟ್ರೈಟ್ ಹೋದ್ರೆ ಬ್ಯಾಟರಾಯನಪುರ ಸಿಗ್ನಲ್ ಬರುತ್ತೆ. ಹಿಂಗೆ ಸ್ಟ್ರೈಟ್ ಹೋದ್ರೆ ಅಲ್ಲಿವರೆಗೂ ಹೋಗಂಗಿಲ್ಲ. ಹಿಂಗ್ ಉಲ್ಟಾ ಹಿಂಗ್ ಬಂದ್ರೆ ಇಲ್ಲಿ ಮದರ್ಹುಡ್ ಹಾಸ್ಪಿಟಲ್, ಅದಾದ್ಮೇಲೆ ನೆಕ್ಸ್ಟ್ ಬಾಟಾ ಶೋರೂಮ್, ಬಾಟಾ ಶೋರೂಮ್ ಪಕ್ಕದ್ದೆ.
ಆಕ್ಚುಲಿ ಸಹಕಾರ ನಗರ ಅಲ್ಲ ಸರ್ ಇದು?
ಸಾಕರ್ ನಗರ ಅಲ್ಲಿ ಲೆಫ್ಟ್ ಒಳಗೋದ್ರೆ ಸಾಕರ್ ನಗರ ಬರುತ್ತೆ. ಈ ಸಾಕರ್ ನಗರ್ ಬ್ಯಾಟರಾಯನಪುರ ಮೈನ್ ರೋಡ್, ಬ್ಯಾಟರಾಯನಪುರ ಇದೆ ಬ್ಯಾಟರಾಯನಪುರ ಮೈನ್ ರೋಡ್.
ಹಾಂ, ಮೇನ್.
ಅಲ್ಲೋದ್ರೆ ಸಿಗ್ನಲ್ ಫಿಫ್ಟಿ ಮೀಟರ್ ಸಿಗ್ನಲ್ಸ್. ಅಲ್ಲಿ ಒಂದು ಇಲ್ಲೊಂದಿಂದ ಕರೆಕ್ಟ್ ಆಗಿ ತ್ರೀ ಹಂಡ್ರೆಡ್ ಮೀಟರ್ಸ್ ಹೋದ್ರೆ mall of Asia. Mall of Asia ಹೋಗಕ್ಕೂ ಮುಂಚೆ ಇಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ, ಇಲ್ಲಾಂದ್ರೆ ಅಲ್ಲಿಂದ ತಿನ್ ಹೋಗ್ಬಿಟ್ಟು ಬರ್ತಾರೆ ಅಷ್ಟೇ. ಮಾಲ್ ಆಫ್ ಏಷ್ಯಾನು ಹತ್ತದಲ್ಲೇ ಇದೆ ನಿಯರ್ ಬೈ. ಹಾ ಬನ್ನಿ ನೋಡಿ, ಇವತ್ತಿನ ಸ್ಪೆಷಲ್ ಡೈಲಿ ಸ್ಪೆಷಲ್ ಐಟಮ್ಸ್ ಇರುತ್ತೆ. ಇವತ್ತಿನ ಸ್ಪೆಷಲ್ ಬಂದು curry leaf chicken, Guntur chicken, pepper chicken, ಮತ್ತೆ ಸ್ಪೆಷಲ್ ಬೋಟಿ ಗೊಜ್ಜು, ಸ್ಪೆಷಲ್ ಬೋಟಿ ಗೊಜ್ಜು, mutton ghee roast, chicken meals. ಮತ್ತೆ ಇದು ಡೈಲಿ ಡೈಲಿ ಯಾವ್ದಾದ್ರು ಸ್ಪೆಷಲ್ ಐಟಮ್ ಕಂಪಲ್ಸರಿ. ಚಿಕನ್ ಅಲ್ಲಿ ಎರಡು ಐಟಮ್, ಮಟನ್ ಅಲ್ಲಿ ಎರಡು ಐಟಮ್, ಸ್ಪೆಷಲ್ ಐಟಮ್ ಡೈಲಿ ಇದ್ದಿರುತ್ತೆ. ಅದು ಪ್ರತಿ ವೀಕ್ ಫುಲ್ ಸಿಗಲ್ಲ, ಅದು ಆ ಡೇಗ್ ಮಾತ್ರ. ಈಗ ಮತ್ತೆ ಈ ಐಟಮ್ ಮತ್ತೆ ನೆಕ್ಸ್ಟ್ ಬುಧವಾರ ಇಲ್ಲ ಗುರುವಾರ ಬರ್ಬೋದು, ಆ ತರ ಬರ್ಬೋದು. ಗುಂಗುರು ಚಿಕನ್ ಇರುತ್ತೆ, ಪಾಲಕ್ ಚಿಕನ್ ಇರುತ್ತೆ. ಡೈಲಿ ಯಾವ್ದಾದ್ರು ಒಂದೊಂದು ಚೇಂಜ್ ಆಗ್ತಾನೆ ಇರುತ್ತೆ, ಡೈಲಿ ಚೇಂಜ್ ಆಗ್ತಾ ಇರುತ್ತೆ. ಬಟ್ ಎಲ್ಲ ನಾಟಿ ಮಸಾಲ, ಎಲ್ಲಾ ಮಸಾಲೆಗಳು ನಮ್ದೇ, ನಾವೇ ಪೌಡರ್ ಮಾಡೋದು, ನಾವೇ ಹುರ್ಕೊಳ್ಳೋದು, ನಾವೇ ಮಾಡೋದೆಲ್ಲ. ಇವರು ಗೊತ್ತಲ್ಲ, ಇವ್ರ ಹತ್ರ ಹೋಗ್ಬೇಕು ಅಂದ್ರೆ ಫಸ್ಟ್ ಕೈ ಮುಗಿಗೂ ಮುಂಚೆ ಸ್ಲಿಪ್ಪರ್ ಬಿಟ್ಟು ಕೈ ಮುಗ್ದು ಇವರೇ ಕಾಪಾಡ್ತಿರೋದು ನಮ್ಮನ್ನೆಲ್ಲ. ಇವಾಗ್ಲೂ ಅವ್ರ ಜೊತೆಲೇ ಇದೀವಿ ಎಲ್ಲ.
ಹಾ ನೋಡಿ ಬಂಧುಗಳೇ, ಬಿರಿಯಾನಿ ಮಾಡ್ತಾ ಇದ್ದಾರೆ. ನೋಡ್ಬೋದು ನಿಮ್ಗೆ, ಸೌದೆ ಒಲೆಯಲ್ಲೇ ಮಾಡ್ತಾವ್ರೆ. ಇವಾಗ ಮಸಾಲೆ ಹಾಕ್ತಾ ಇದ್ದಾರೆ.
ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಮೆಣಸಿನ್ಕಾಯಿ ಪೇಸ್ಟು, ಸೊಪ್ಪು ಜೀರಾ
ಹಾ, ಇದು ಶುಂಠಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲ ಇದು?
ಸೊಪ್ಪು, ಒಂದು ಸೊಪ್ಪು ಪೇಸ್ಟು, ಇದು ಮೆಣಸಿನ್ಕಾಯಿ ಪೇಸ್ಟ್ ಮೂರು ಮಿಕ್ಸ್ ಮಾಡಿ ಹಾಕೋದು.
ಹಾ ಹಾ ಎಲ್ಲ ಮಿಕ್ಸ್ ಮಾಡಿ ಹಾಕ್ತಾ ಇದ್ದಾರೆ. ಚಿಕನ್ ಬಿರಿಯಾನಿ ಅಲ್ಲ ಸರ್?
ಚಿಕನ್ ಬಿರಿಯಾನಿ.
ಚಿಕನ್ ಬಿರಿಯಾನಿಗೆ ನೋಡ್ಬೋದು, ಸೌದೆ ಒಲೆಯಲ್ಲೇ ಮಾಡ್ತಾರೆ. ಹೊರಗಡೆ ಇಲ್ಲ ನಿಮಗೆ ಏನ್ ಗೊತ್ತಾ, airport road, new airport road ಕಾಣಿಸುತ್ತೆ. ಎಲ್ಲ ಓಪನ್ ಆಗೇ ಇದೆ. ಟೊಮೊಟೊ ಮಿಕ್ಸಿಂಗ್ ಹಾಕ್ತಿದ್ದಾರೆ, ಮಿಕ್ಸಿ ಹಾಕೊಂಡಿರೋದು ನೋಡಿ. ಅರಿಶಿನ, ಉಪ್ಪು, ಗರಂ ಮಸಾಲ ಹಾಕ್ತಾ ಇದ್ದಾರೆ.
ಧನಿಯಾ ಪುಡಿ.
ಧನಿಯಾ ಪುಡಿನೂ ಇದೆ ನೋಡ್ಬೋದು. ಇವಾಗ ಚಿಕನ್ ಹಾಕ್ತಾ ಇದ್ದಾರೆ. ಹಾ ನೋಡಿ, ಇವಾಗ ರೈಸ್ ಹಾಕ್ತಾ ಇದ್ದಾರೆ. ಇದು ಗುರಾಡ್ಬೇಕಲ್ಲ ಸರ್, ಮಿಕ್ಸ್ ಆಗ್ಬೇಕು. ಮಿಕ್ಸಿಂಗ್ ಮಾಡ್ತಾ ಇದ್ದಾರೆ. ರೈಸ್ ಹಾಕಿದ್ದಾರೆ ನೋಡಿದ್ರೆ. ಈರುಳ್ಳಿ ಹಾಕೊಂಡು, ಒಗ್ಗರಣೆ ಹಾಕೊಂಡು, ಮಸಾಲೆ ಹಾಕಿ, ಗರಂ ಮಸಾಲ, ಬೆಳ್ಳುಳ್ಳಿ ಪೇಸ್ಟು, ಟೊಮೊಟೊದು ಎಲ್ಲ ಹಾಕ್ಬಿಟ್ಟು ಆ ಚಿಕನ್ ಹಾಕಿದ್ದಾಯ್ತು. ಇವಾಗ ರೈಸ್ ಹಾಕ್ತಿದ್ದಾರೆ. ರೈಸ್ ಹಾಕಿದ್ಮೇಲೆ ಗುರಾಡ್ತಾ ಇದ್ದಾರೆ. ಇವಾಗ ಇನ್ನೇನು, ಇವಾಗ ಏನ್ ದಮ್ ಕಟ್ತೀರಾ ಸರ್?
ಇನ್ನೊಂದು ಟೆನ್ ಮಿನಿಟ್ಸ್.
ಹಾ, ಇನ್ನು ಐದು ನಿಮಿಷ ಅಂತೆ. ಐದ್ ನಿಮಿಷ ಬಿಟ್ಟು ದಮ್ ಕಟ್ತಾರೆ. ಎಲ್ಲ ಸೌದೆ ಒಲೆಯಲ್ಲೇ ಮಾಡ್ತಾರೆ ಬಂಧುಗಳೇ, ನೋಡ್ಬೋದು ನೀವು. ಇಬ್ರು ಬಿರಿಯಾನಿ ಎಕ್ಸ್ಪರ್ಟ್ಸ್. ನಿಮ್ಮ ಹೆಸರು ಸರ್?
ಹರೀಶ್ ಅಂತ.
ಹರೀಶ್ ಅಂತ ಹೇಳಿ. ಅವ್ರ ಹೆಸರು ಕಾರ್ತಿಕ್.
ನಮ್ಮ ಬಾಸ್ ಇನ್ನೊಬ್ರು ಇದ್ದಾರೆ, ಮಂಜು ಅಂತ ಹೇಳಿ.
ಓ, ಇನ್ನೊಬ್ರು ಬೇರೆ ಇದ್ದಾರಾ?
ಅವ್ರು ಹೋಗಿದ್ದಾರೆ.
ಹೌದಾ?
ಅವ್ರು ಇದು ಮಾಡೋದು ಇದ್ದಾರೆ.
ಹಾ ಹಾ, ಅವ್ರು ಇಲ್ದಾಗ ನೀವು ದಮ್ ಕಟ್ತಾ ಇದಾರೆ ನೋಡ್ಬೋದು. ಇಲ್ಲಿ ಬಿರಿಯಾನಿ ರೆಡಿ ಆಯ್ತು, ಕೆಂಡ ಹಾಕ್ತಾರೆ.
ಈಗ ಅಲ್ಲಿ ನೋಡೋದಲ್ಲ, ಈಗ ನಮ್ ಕಿಚನ್ ತೋರಿಸ್ತೀನಿ ಬನ್ನಿ.
ನಾವು ಬಂದು ಮೈನ್ ಐಟಮ್ಗಳು ಬಿರಿಯಾನಿ ಎಲ್ಲ ಮಾಡೋದೇ ಮೈನ್ ಒಲೆಲಿ.
ಹಾ
ಎಲ್ಲ ಮೈನ್ ಐಟಮ್ಗಳೆಲ್ಲ ಆಗದೆ ಒಲೆಲಿ. ನಮ್ದು ಮೈನ್ ಕುಕಿಂಗ್ ಬಂದು ಎಲ್ಲ ಹಳ್ಳಿ ಸ್ಟೈಲಲ್ಲಿ ಹೆಂಗ್ ಒಲೆಲಿ ಮಾಡ್ತಿದ್ರು ಫಸ್ಟ್, ಅದೇ ತರ ಒಲೆಲೇ ಮಾಡೋದು ನಾವೆಲ್ಲ. ಅದ್ರೊಳಗಡೆ ಬಂದ್ರೆ ಮತ್ತೆ ಇನ್ನೊಂದ್ ಏನಂದ್ರೆ ನಾವು ವಿಸಿಬಿಲಿಟಿ ಇಟ್ಟಿದೀವಿ. ಇಲ್ಲಿ ನೋಡ್ಬೋದು ನೀವು ಗ್ರಿಲ್. ನಾವು ಬಿರಿಯಾನಿ ಮಾಡುವಾಗ ಏನ್ ಹಾಕ್ತಿವಿ, ಏನ್ ಬಿಡ್ತೀವಿ ಎಲ್ಲ ಇಲ್ಲಿ ನಿಂತ್ಕೊಂಡು ನೀವು ನೋಡ್ಬೋದು. ನಾವ್ ಏನ್ ಹಾಕ್ತಿದೀವಿ, ಯಾವ ಐಟಮ್ ಯೂಸ್ ಮಾಡ್ತಾ ಇದೀವಿ. ಏನಾದ್ರು ಬ- ಕೆಲವರೆಲ್ಲ ಬೇರೆ ಕಡೆ ಅದು ಯೂಸ್ ಮಾಡ್ತಾರೆ, ಇದು ಯೂಸ್ ಮಾಡ್ತಾರೆ ಅಂತ ಹೇಳ್ತಿದ್ದೀರಾ. ಎಲ್ಲ ನೀವು ಲೈವ್ ಆಗಿ ನೋಡ್ಬೋದು. ಏನ್ ಮಸಾಲೆ ಹಾಕ್ತಿವಿ, ಏನ್ ಮಾಡ್ತೀವಿ, ಏನ್ ಟೇಸ್ಟಿಂಗ್ ಪೌಡರ್ ಅಂತೆಲ್ಲ ಹೇಳ್ತಾರಲ್ಲ, ಅದೆಲ್ಲ ನೀವು ಇಲ್ಲೇ ಲೈವ್ ಆಗಿ ನೀವೇ ಚೆಕ್ ಮಾಡ್ಕೊಬೋದು. ಮತ್ ನೋಡಿ, ಮೆಣಸಿನಕಾಯಿ ಬಿಡ್ತೀರಾ, ಎಲ್ಲ ನಾಟಿ. ನಾವ್ ಯಾವ್ದು ಯೂಸ್ ಮಾಡಲ್ಲ, ಎಲ್ಲ ಐಟಮ್ ನಾವು ಯೂಸ್ ಮಾಡೋದು ನಾಟಿನೇ. ನಾಟಿ ಸೊಪ್ಪು, ನಾಟಿ ಮೆಣಸಿನಕಾಯಿ, ನಾಟಿ ಇದು. ಮತ್ತೆ ಕಂಪಲ್ಸರಿ ನಾವೆಲ್ಲದಕ್ಕೂ ಯೂಸ್ ಮಾಡೋದು ಬಿಸ್ಲರಿ ವಾಟರ್ ಮಾತ್ರ. ಎಲ್ಲದಕ್ಕೂ ನಾವು ಯೂಸ್ ಮಾಡೋದು ಬಿಸ್ಲರಿ ವಾಟರ್ ಮಾತ್ರ. ಟ್ಯಾಪ್ ವಾಟರ್ ಯಾವ್ದಕ್ಕೂ ಯೂಸ್ ಮಾಡಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಕ್ರಿಸ್ಪಿ ಕ್ರಿಸ್ಪಿ ಕಬಾಬು ರೆಡಿ ಆಗಿದೆ. ಇನ್ ಇಲ್ಲಿ ಬಂದ್ರೆ ನಿಮ್ಗೆ ಮತ್ತೆ ಇಲ್ಲಿ ನೋಡಿ, today today special today special curry leaf curry leaf chicken ready ಇದೆ. ಗುಂಟೂರು ಚಿಕನ್ ರೆಡಿ ಇದೆ. ನಾನು ಹೇಳಿದ್ನಲ್ಲ ನಿಮ್ಗೆ, ನಮ್ಮ ಹೋಟ್ಲು ಮೈನ್ ಫೇಮಸ್ ಅಂತ ಬೋಟಿ ಕಾಳುಗೊಜ್ಜು. ನೋಡಿ ಹೆಂಗಿದೆ ಬೋಟಿ ಕಾಳುಗೊಜ್ಜು. ಇದೇ ಮೈನು ಬೋಟಿ ಕಾಳುಗೊಜ್ಜು ನಾಟಿ ಸ್ಟೈಲ್. ಮತ್ತೆ ಬಿಸಿ ಬಿಸಿ ರಸಮ್ಮು. ಇದು ಬಂದು ಮಟನ್ ಮಟನ್ ಕುರ್ಮಾ ಗ್ರೇವಿ. ಎಲ್ಲರಿಗೂ ಮತ್ತೆ ಬಾಳೆ ಎಲೆಲೆ ಮೈನು, ಬಾಳೆ ಎಲೆಯಲ್ಲಿ ಊಟ ಕೊಡ್ತೀವಿ. ಇಲ್ಲಿ ನೋಡಿ, ಬಿ- ಬಿರಿಯಾನಿ ನೋಡಿ, ಎಷ್ಟು ನೀಟಾಗಿ ನಾಟಿ ಸ್ಟೈಲಲ್ಲಿ ಹೆಂಗಿದೆ ನೋಡಿ ಬಿರಿಯಾನಿ. ಹೂ ಹೂ ಇದ್ದಂಗಿದೆ ಹಂಗೆ. ಮತ್ತೆ ಯಾರ್ ಬೇಕಾದ್ರೂ ಕಿಚನ್ ಬಂದು ಚೆಕ್ ಮಾಡ್ಕೊಬೋದು. ನಮ್ದಲ್ಲಿ ಏನು ಎಂತ ಅಂತ ಎಲ್ಲ ನಾಟಿ ಐಟಮ್ಸ್ ಯೂಸ್ ಮಾಡೋದು, ನಾಟಿ ಮಸಾಲಾನೇ ನಮ್ದೆಲ್ಲ ಯೂಸ್ ಮಾಡೋದು. ಅದಕ್ಕೋಸ್ಕರ ಓಪನ್ ಒಲೆ ಇಟ್ಬಿಟ್ಟಿದೀವಿ ನಾವು. ಯಾರೇ ಏನೇ ಕೇಳಿದ್ರು, ಆಯ್ತು ಸರ್, ನೀವೇ ನಿಂತ್ಕೊಂಡ್ ನೋಡಿ, ನಾವ್ ಏನ್ ಬಿರಿಯಾನಿ ಮಾಡ್ತೀವಿ, ಹೆಂಗ್ ಮಾಡ್ತೀವಿ, ನೀವೇ ನಿಂತ್ಕೊಂಡ್ ನೋಡಿ ಅಂತ.
ಕಿರಣ್ ಅಂತ ನಮ್ಮ ಹೆಸರು.
ಹಾ
ನಮ್ಮ ಹೆಸರು ಚೈತ್ರ ಅಂತ. ಆ, ಗಂಧದ ಗುಡಿಗೆ ಅಂತ ಫಸ್ಟ್ ಟೈಮ್ ಬಂದಿರೋದು. ಚಿಕನ್ನು, ಚಿಲ್ಲಿ ಚಿಕನ್ ಚೆನ್ನಾಗಿದೆ. ಆ, ಬಿರಿಯಾನಿ ರೈಸ್ ಎಲ್ಲನೂ ಚೆನ್ನಾಗಿದೆ. ಊಟಕ್ಕೇನು ತೊಂದರೆ ಇಲ್ಲ, ಚೆನ್ನಾಗಿದೆ, ಸೂಪರ್ ಆಗಿದೆ.
ಫಸ್ಟ್ ಟೈಮ್ ಬಂದಿದ್ದೀರಾ ಸರ್ ಮೊದಲೆಲ್ಲ?
ಇಲ್ಲ, ಫಸ್ಟ್ ನಾನು ನನ್ನ ಫ್ರೆಂಡ್ಸ್ ಜೊತೆ ಬಂದಿದ್ದೆ.
ಹಾ
ಇವ್ರಿಗೆ ಹೇಳಿದೆ ಈ ಥರ ಚೆನ್ನಾಗಿದೆ ಅಂತ. ಅವರು ಹೋಗೋಣ ಹೋಗೋಣ ಅಂತ ಇವತ್ತು ಟೈಮ್ ಸೇರಿದೆ.
ಟೇಸ್ಟ್ ಎಲ್ಲ ಚೆನ್ನಾಗಿದೆ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ಸೂಪರ್ ಇದೆಯಾ? ನಿಮ್ದು ಏನು ಲೈಕ್ ಮಾಡೋದು ಇಲ್ಲಿ?
ನಾವು ಇದರಲ್ಲಿ ಬಿರಿಯಾನಿ ಲೈಕ್ ಮಾಡ್ತೀನಿ, ಚಿಲ್ಲಿ ಚಿಕನ್ನು, ಗುಂಟೂರು ಚಿಕನ್ನು.
ಹಾಂ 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 ಗುಡ್.
ನನ್ನ ಹೆಸರು ಅನಿಲ್ ಅಂತ. ನಾನು ಬಂದು ಅಪ್ಪು ಅವ್ರಿಗೆ ಕ್ಲೋಸ್ ಫ್ರೆಂಡು, ಆದರೂ ಅಭಿಮಾನಿ. ಇವತ್ತು ನಾನು ಈ ರೆಸ್ಟೋರೆಂಟ್, ನಾನಿರೋದು ಕೊಡಿಗೆಹಳ್ಳಿಲಿ. ನಾನು ಬಂದಿದ್ದು ನಮ್ಮ ಬಾಸ್ ಹೆಸರಿಟ್ಟಿದ್ದಾರೆ, ಪ್ಲಸ್ ನಮ್ಮ ಬಾಸ್ದು ಫೋಟೋ ಎಲ್ಲ ಇಟ್ಟು ಇಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಕೇಳ್ಪಟ್ಟಿದ್ದೆ. ಬಂದೆ, ಭಾರಿ ಖುಷಿ ಆಯಿತು. ಊಟನೂ ತುಂಬ ಚೆನ್ನಾಗಿದೆ. ಎಲ್ಲರೂ ಬನ್ನಿ. ಓಕೆ, ಇಂಥ ಹೋಟ್ಲ್ಗಳಿಗೆ ನೀವು ಎಲ್ಲರೂ ಬಂದು ಪ್ರೋತ್ಸಾಹ ಮಾಡಿದ್ರೇ ಅವ್ರಿಗೂ ಇದಾಗೋದು. ಇದು ಬಳ್ಳಾರಿ ರೋಡಲ್ಲೇ ಇದೆ, ತುಂಬ ದೂರನೂ ಇಲ್ಲ. ನೀವು ಆರಾಮಾಗಿ ಬಂದರೆ ಪಾರ್ಕಿಂಗ್ ವ್ಯವಸ್ಥೆನೂ ಇದೆ, ಎಲ್ಲ ಇದೆ. ಊಟ ಮಾತ್ರ ಸೂಪರ್ ಆಗಿದೆ. ಕಾಂಬೋ ಆಫರ್ಸ್ ಮಾತ್ರ ಎವ್ರಿಥಿಂಗ್ is awesome. Okay, ಆಮೇಲೆ ನನ್ನ ಮಗಳಿಗೂ ಇಲ್ಲಿ ಇಲ್ಲೇ ಇವತ್ತು ಊಟ ಮಾಡಿಸ್ತಾ ಇದ್ದೀನಿ. I think she also like it. Okay, so ದಯವಿಟ್ಟು ನೀವೆಲ್ಲರೂ ಬಂದು ಇಂಥ ಹೋಟ್ಲ್ಗಳಿಗೆ ನೀವೆಲ್ಲರೂ ಪ್ರೋತ್ಸಾಹ ಮಾಡಬೇಕು.
ಇದ್ ಗಂಧದ ಗುಡಿಯಲ್ಲಿ ತುಂಬಾ ಚೆನ್ನಾಗಿರತ್ತೆ ಟೇಸ್ಟ್. ನಾವು ತುಂಬಾ ಸಲ ಬಂದ್ ಟೇಸ್ಟ್ ಮಾಡಿದೀವಿ. ಇಲ್ಲಿ ಟೇಸ್ಟ್ ಮಾಡಿದ್ಮೇಲೆ ನಾವ್ ರೆಗ್ಯುಲರ್ ಕಸ್ಟಮರ್. ಅಟ್ಮಾಸ್ಫಿಯರ್ ಕೂಡ ತುಂಬಾ ಅಟ್ರಾಕ್ಟಿವ್ ಆಗಿದೆ. ಕಸ್ಟಮರ್ಸ್ ನ ಅಟ್ರಾಕ್ಟ್ ಮಾಡೋ ತರ ಮಾಡಿದ್ದಾರೆ. ಅಪ್ಪು ಸರ್ ನೆನಪಾಗಿ ಮಾಡಿದ್ದಾರೆ. ತುಂಬಾ ಚೆನ್ನಾಗಿರತ್ತೆ. ಎವ್ರಿ ಒನ್ ಬಂದು ಟೇಸ್ಟ್ ಮಾಡಿ ಒಂದ್ಸಲ.
ಊಟ ಎಲ್ಲ ಚೆನ್ನಾಗಿದೆ.
ಏನ್ ತಗೊಂಡಿದ್ರಿ ಸರ್?
ಅದೇ ಫ್ಯಾಮಿಲಿ ಪ್ಯಾಕ್ ತಗೊಂಡಿದ್ರಿ.
Family combo.
ಹಾಂ, ಫ್ಯಾಮಿಲಿ ಕಾಂಬೋ.
ತುಂಬಾ ಚೆನ್ನಾಗಿದೆ ಸರ್.
ತುಂಬಾ ಚೆನ್ನಾಗಿದೆ. ಏನ್ ಲೈಕ್ ಆಯ್ತು ನಿಮ್ಗೆ? ಕಬಾಬ, ಬಿರಿಯಾನಿ?
ಬಿರಿಯಾನಿ, ಕಬಾಬ್.
ಎಲ್ಲ ಚೆನ್ನಾಗಿದೆ.
ಫ್ಯಾಂಟಾಸ್ಟಿಕ್, ತುಂಬಾ ಚೆನ್ನಾಗಿದೆ.
ಟೇಸ್ಟ್?
ತುಂಬಾ ಚೆನ್ನಾಗಿದೆ, ಎಕ್ಸಲೆಂಟ್.
ಮೇಡಮ್?
ತುಂಬಾ ಚೆನ್ನಾಗಿದೆ ಸರ್.
ನಿಮಗೆ ಏನು ಇಷ್ಟ ಆಯ್ತು? ಕಬಾಬ, ಬಿರಿಯಾನಿ?
ಎಲ್ಲ ಚೆನ್ನಾಗಿದೆ ಸರ್. ಎಲ್ಲ.
ಮುದ್ದೆ, ಮಟನ್ನು, ಕಬಾಬು, ಬಿರಿಯಾನಿ ಎಲ್ಲ ಟೇಸ್ಟ್ ಮಾಡ್ತಾ ಇದ್ರೆ ಫಸ್ಟ್ ಕ್ಲಾಸ್ ಆಗಿದೆ. ಚೆನ್ನಾಗಿದೆ, ಚೆನ್ನಾಗಿದೆ.
ಫ್ಯಾಮಿಲಿ ಎಲ್ಲ ಬಂದು ತಿನ್ಬೋದು?
ಓ, ಆರಾಮಾಗಿ ಆರಾಮಾಗಿ ತಿನ್ಬೋದು.
ಚೆನ್ನಾಗಿದೆ ಅಂಕಲ್.
ಚೆನ್ನಾಗಿದೆ ಅಂಕಲ್.
ಚೆನ್ನಾಗಿದೆಯಾ?
ಚೆನ್ನಾಗಿದೆ.
ಚೆನ್ನಾಗಿದೆ.
ಸರ್, ಊಟ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಬಂದು ತ- ತಿನ್ಬೋದು. ಎಲ್ಲ ಚೆನ್ನಾಗಿದೆ ಇಲ್ಲಿ, ತುಂಬ ಚೆನ್ನಾಗಿದೆ.
ನೀವೇನ್ ತಗೊಂಡ್ರಿ ಸರ್?
ನಾನು ಚಿಕನ್ ಬಿರಿಯಾನಿ ತಗೊಂಡಿದ್ದೆ, ಬೋಟಿ ಗೊಜ್ಜು ತಗೊಂಡಿದ್ದೆ.
ಎಲ್ಲ ಫ್ಯಾಮಿಲಿನಾ ಸರ್?
ಹಾಂ, ಫ್ಯಾಮಿಲಿ ಸರ್. ಲಾಲಿಪಾಪು ಹೇಳಿದ್ದೀನಿ, ಬರ್ತದೆ.
ಲಾಲಿಪಾಪ್. ಬಿರಿಯಾನಿ ಎಲ್ಲ ಟೇಸ್ಟ್ ಇತ್ತಾ?
ತುಂಬ ಚೆನ್ನಾಗಿದೆ ಸರ್, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆಯಾ? ನಿಮ್ಮ ಫೇವ್ರೇಟ್ ಯಾವುದು?
ನನ್ನ ಫೇವ್ರೆಟ್ ಚಿಕನ್ ಬಿರಿಯಾನಿ.
ಚಿಕನ್ ಬಿರಿಯಾನಿ ಚೆನ್ನಾಗಿದೆ. ಚಿಕನ್ ಮತ್ತೆ ಕಬಾಬು?
ತುಂಬಾ ಚೆನ್ನಾಗಿದೆ. ಕಬಾಬ್ ಇನ್ನೂ ಟೇಸ್ಟ್ ಮಾಡಿಲ್ಲ.
ಬರ್ಬೇಕಾ?
ಹೌದು.
ನಿನಗಪ್ಪ, ಚೆನ್ನಾಗಿದೆಯಾ? ಚೆನ್ನಾಗಿದೆಯಾ?
ಚೆನ್ನಾಗಿದೆ ಸರ್, ಫುಡ್ ಚೆನ್ನಾಗಿದೆ.
ಏನ್ ತಗೊಂಡಿದ್ರಿ ಸರ್ ನೀವು?
ನಾವು ಬಿರಿಯಾನಿ ತಗೊಂಡಿದ್ದೆ, ಚಿಕನ್ ಬಿರಿಯಾನಿ.
ನಿಮ್ಮ ಫ್ರೆಂಡ್ ಜೊತೆ ಬಂದಿದ್ದೀರಾ?
ಹಾ, ಫುಲ್ ನಮ್ಮ ಫ್ರೆಂಡ್ ಕೇಳೋದವರು, ಅವ್ರಿಗೆ ಮಾತಾಡ್ಸಿ.
ಹೇಳ್ದಾ? ಹೇಗಿದೆ? ಚಿಕನ್ ಬಿರಿಯಾನಿ ಇದೆ, ಕಬಾಬ್ ಇದೆ, ರೈತ ಕೊಟ್ಟಿದ್ದಾರೆ, ಸಾಂಬಾರ್ ಇದೆ. ನೋಡ್ಬೋದು ನೀವು. ಚಿಕನ್ ಬಿರಿಯಾನಿ ಟೇಸ್ಟ್ ಮಾಡಿ ನೋಡ್ಬಿಡ್ತೀನಿ ಇವಾಗ. ರೈಸು, ಬಿರಿಯಾನಿ ರೈಸು ಚೆನ್ನಾಗಿದೆ. ಮಸಾಲೆ ಎಲ್ಲ ಮಸಾಲೆ ಎಲ್ಲ ಚೆನ್ನಾಗಿದೆ. ಪೀಸಸ್ ನೋಡ್ತೀನಿ ನೋಡಿ, ಪೀಸಸ್ ಯಾವ ರೀತಿ ಟೆಂಡರ್ ಆಗಿದೆ. ಸ್ಮೂತಾಗಿ ಟೆಂಡರ್ ಆಗಿದೆ ಪೀಸಸ್ಸು. ಇವಾಗ ಕಬಾಬ್ ನೋಡ್ತೀನಿ ಟೇಸ್ಟ್ ನೋಡಿ. ಕಬಾಬು ಕಬಾಬ್ ಕೂಡ ಒಳ್ಳೆ ಕ್ರಿಸ್ಪಿ ಆಗಿದೆ.
ಕಬಾಬ್ ಕೂಡ ಅಷ್ಟೇ ಕ್ರಿಸ್ಪಿ ಆಗಿದೆ, ಒಳ್ಳೆ ಟೇಸ್ಟ್ ಕೂಡ ಇದೆ. ಬಿರಿಯಾನಿ ಅಷ್ಟೇ ಬಂದ್ರೆ ಬಿರಿಯಾನಿ ರೈಸ್ ಮಾತ್ರ, ಮಸಾಲ ಮಾತ್ರ, ಯಾಕಂದ್ರೆ ಸೌದೆ ಒಲೆಯಲ್ಲಿ ಮಾಡ್ತಾರೆ, ಸೂಪರ್ ಆಗಿರುತ್ತೆ. ಟೇಸ್ಟ್ ಮಾಡಿ ಗಂಧದಗುಡಿ ಬಿರಿಯಾನಿ. ಪವರ್ ಸ್ಟಾರ್, ದಿವಂಗತ ಪವರ್ ಸ್ಟಾರ್ ಏನಿದ್ದಾರೆ ಪುನೀತ್ ರಾಜ್ಕುಮಾರ್ ಅವರ ನೆನಪಿಗೋಸ್ಕರ ಮಾಡಿರುವಂತಹ ಹೋಟೆಲ್ ಗಂಧದ ಗುಡಿ. ಬಂದ್ ಟ್ರೈ ಮಾಡಿ ಬಂದಳೆ, ಸೂಪರ್ ಆಗಿದೆ. ಬಂಧುಗಳೇ, ಇದೇ ಗಂಧದ ಗುಡಿ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ ನೆನಪಿಗೋಸ್ಕರ ಮಾಡಿರುವಂತಹ ಹೋಟೆಲ್. ಅವರ ಅಭಿಮಾನಿ, ಕಟ್ಟ ಅಭಿಮಾನಿ ಅವರು. ಬೆಳಿ ಪ್ರತಿದಿನ ಬೆಳಿಗ್ಗೆ ನಾಲ್ಕು ಗಂಟೆಗೆ ಓಪನ್ ಇರುತ್ತೆ. ಲೆಗ್ ಸೂಪ್ ಸಿಗುತ್ತೆ, ಲೆಗ್ ಸೂಪ್, ದೋಸೆ, ಇಡ್ಲಿ ಎಲ್ಲ ಸಿಗುತ್ತೆ. ಅದ್ರ ಜೊತೆ ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ ಎಲ್ಲ ಇರುತ್ತೆ ಬಂಧುಗಳೇ. ಒಮ್ಮೆ ಆದ್ರೂ ಭೇಟಿ ಕೊಡಿ ಬಂಧುಗಳೇ. ನ್ಯೂ ಏರ್ಪೋರ್ಟ್ ರೋಡ್ ಏನಿದೆ ಅದ್ರಲ್ಲಿ ಬರುತ್ತೆ. ಇಲ್ಲಿ ಸಹಕಾರ ನಗರ ನೀವು ಆದ ತಕ್ಷಣ ಬರುತ್ತೆ. ಇಲ್ಲಿ ಭೇಟಿ ಕೊಡಿ ಬಂಧುಗಳೇ, ಚೆನ್ನಾಗಿದೆ ಹೋಟೆಲ್. ಒಮ್ಮೆ ಭೇಟಿ ಕೊಡಿ. ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಬಂಧುಗಳೇ. ಇದೇ ರೀತಿಯಾದ ಇನ್ನೊಂದು ಮುಂದಿನ ಒಂದು ವಿಡಿಯೋದಲ್ಲಿ ತಮಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್, ಸಿ you.